Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯೋನ 2ನೇ ಅಧ್ಯಾಯದಲ್ಲಿ ದೇವರ ವಾಕ್ಯವನ್ನು ನಾವು ಇವತ್ತು ಧ್ಯಾನ ಮಾಡ್ತಾ ಇದ್ದೀವಿ. ಯೋನನು ಬರೆದ ಪ್ರವಾದನೆ ಗ್ರಂಥ 2ನೇ ಅಧ್ಯಾಯ 1ನೇ ವಚನ. ಇಲ್ಲಿ ಯೋನನು ಮೀನಿನ ಹೊಟ್ಟೆ ಒಳಗೆ ಇದ್ದು ಯೆಹೋವನಿಗೆ ಇಂತೆನ್ನುತ್ತಾನೆ, ಯೆಹೋವನೇ, ನಾನು ದೊಡ್ಡ ಆಪತ್ತಿನಲ್ಲಿ ಸಿಕ್ಕಿ ಬಿದ್ದಿದ್ದೇನೆ, ನಾನು ನಿನ್ನನ್ನು ಮೊರೆ ಇಡಲು ನೀನು ನನ್ನನ್ನು ನನ್ನ ಪ್ರಾರ್ಥನೆಗೆ ಉತ್ತರಿಸುವೆ ಎಂಬುದಾಗಿ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಯೋನನೇನಾಗಿದ್ದನು, ಒಂದು ದೊಡ್ಡ ಮೀನಿನ ಹೊಟ್ಟೆಯೊಳಗೆ ಆತನು ಸಿಲುಕಿಕೊಂಡಿದ್ದನು, ಆತನು ಬಿದ್ದಿದ್ದನು. ಸೊ ಅವಾಗ ಆ ತಂದೆ ದೇವರಿಗೆ ಯೋನನು ಹೇಳ್ತಾ ಇದ್ದಾನೆ, ಯೆಹೋವನೇ, ನಾನು ಏನಾಗಿದ್ದೇನೆ, ದೊಡ್ಡ ಆಪತ್ತಿನಲ್ಲಿ ಸಿಕ್ಕಿಕೊಂಡಿದ್ದೇನೆ. ಆ ಆಪತ್ತಿನಲ್ಲಿ ನಿನಗೆ ಮೊರೆ ಇಟ್ಟಿದಾಗ, ನಿನಗೆ ಪ್ರಾರ್ಥಿಸಿದಾಗ ನೀನು ನನಗೆ ಸದುತ್ತರವನ್ನು ದಯಪಾಲಿಸಿದಿ ಎಂಬುದಾಗಿ ಯೋನನು ಇಲ್ಲಿ ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಸಮಯದಲ್ಲಿ, ಈ ಒಂದು ಸಿಚುವೇಶನ್ ಯೋನನ ಪರಿಸ್ಥಿತಿ ನೋಡ್ತೇವೆ. ಸೊ ಯೋನನ್ ಏನ್ ಮಾಡಿದನು? ಸೊ ದೇವರ ವಿರೋಧವಾಗಿ ಅವಿಧೇಯನಾಗಿ ಆತನಿಗೆ ದೇವರು ನಿನೆವೆ ಪಟ್ಟಣಕ್ಕೆ ಹೋಗಂದ್ರೆ ಆತನ ಏನ್ ಮಾಡ್ತಾನೆ, ಯೋಪೆಗೆ ಹೋಗ್ಬೇಕಾದಾಗ ಅಲ್ಲಿ ದೇವರು ಆತನ ನಿಮಿತ್ತವಾಗಿ ಆ ಹಡಗಿನಲ್ಲಿ, ಆ ಒಂದು ಸಮುದ್ರದಲ್ಲಿ ಆತನಿಗೆ ಏನ್ ಮಾಡಿದ್ರು, ಬಿರುಗಾಳಿಯನ್ನು ಬೀಸಿ ಆತನ ನಿಮಿತ್ತವಾಗಿ ಅಲ್ಲಿ ಸಮಸ್ಯೆಗಳು ಬರ್ಲಕ್ಕ ಸ್ಟಾರ್ಟ್ ಮಾಡಿಸಿದ್ರು. ಹಲ್ಲೆಲೂಯಾ. ಸೊ ಆತನ ಒಂದು ಸಮುದ್ರದ ಆಳಕ್ಕೆ ನನ್ನನ್ನು ಎಸೆರಿ, ಈ ಸಮುದ್ರದಲ್ಲಿರುವಂತ ಬಿರುಗಾಳಿ ನಿಲ್ಲುತ್ತೆ ಅಂತ ಹೇಳಿದಾಗ ಆ ಒಂದು ಯೋನನಿಗೆ ಸೊ ದೇವರು ಅಲ್ಲಿ ಏನ್ ಮಾಡಿದ್ರು, ಒಂದು ದೊಡ್ಡ ಮೀನಿಗೆ ಅಪ್ಪಣೆ ಕೊಟ್ಟಿದ್ದರು. ಏನಕ್ಕೆ ಅಂದ್ರೆ ಆತನ ನುಂಗುವುದಕ್ಕಾಗಿ. ಸೊ ಆತನಿಗೆ ಆ ಮೀನು, ದೊಡ್ಡದಾಗಿರುವಂತ ಮೀನು ಆತನ ನುಂಗಿದಾಗ ಆತನು 3 ದಿವಸ ಆ ಯೋನನ್ ಏನ್ ಮಾಡ್ತಾನೆ, ಮೀನಿನ ಹೊಟ್ಟೆಯೊಳಗೆ ಇರುತ್ತಾನೆ. ಆ ಒಂದು ಸಮಯದಲ್ಲಿ ಆ ಹೊಟ್ಟೆಯಲ್ಲಿರುವಂತಹ ಮೀನುಗಳು, ಮೀನಿನ ಹೊಟ್ಟೆಯಲ್ಲಿರುವಂತಹ ಮೀನಿನ ಒಂದು ಮುಳ್ಳುಗಳನ್ನು ಚುಚ್ಚುತ್ತಾ ಇರುವಾಗ ಆಗ ಆತನು ದೇವರಿಗೆ ಪ್ರಾರ್ಥಿಸ್ತಾ ಇದ್ದಾನೆ. ಆಪತ್ತಿನಲ್ಲಿ ನಾನು ಇದ್ದಿದಾಗ ದೇವರು ನೀನು ಮೊರೆ ಇಟ್ಟುವಾಗ ನೀನು ಪ್ರಾರ್ಥನೆ ಕೇಳುವ ದೇವರಾಗಿದೆ ಎಂಬುದಾಗಿ ಯೋನನು ಇಲ್ಲಿ ದೇವರಿಗೆ ಏನ್ ಮಾಡ್ತಾ ಇದ್ದಾನೆ, ಪ್ರಾರ್ಥಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಆ ಒಂದು ದಿವಸದಲ್ಲಿ ಯೋನನಿಗೆ ಆ ಪರಿಸ್ಥಿತಿ ಬರ್ಲಕ್ಕ ಕಾರಣ, ಆತನು ಆ ಸಮುದ್ರದಲ್ಲಿ ಬಿದ್ದು ಆ ಮೀನಿನ ಹೊಟ್ಟೆ ಒಳಗೆ 3 ದಿವಸ ಜೀವಿತವಾಗಿ ಇದ್ದಿದ್ದಾನೆ. ಅದಕ್ಕೆ ಕಾರಣ ಆತನು ದೇವರಿಗೆ ಅವಿಧೇಯನಾಗಿದ ಸಲುವಾಗಿ. ಯಾವಾಗಾಯ್ತು ಆತನು ದೇವರಿಗೆ ಅವಿಧೇಯನಾಗಿದ ಸಲುವಾಗಿ ಆತನು ಆ ದೇವರ ವಿರುದ್ಧ ಹೋಗಿರುವಾಗ ಸೊ 3 ದಿನ ಏನಾಗ್ಬೇಕಾಗಿತ್ತು, ಆತನು ಮೀನಿನ ಹೊಟ್ಟೆಯಲ್ಲಿ ಇರ್ಬೇಕಾಗಿದ್ರಿ. ಹಲ್ಲೆಲೂಯಾ. ಒಂದು ಮನೆಯಲ್ಲಿ ನಾವು ಒಂದು 3 ದಿನ ಎಲ್ಲಾ ಬಾಗಿಲುಗಳು ಮುಚ್ಕೊಂಡಿದ್ರೆ ಎಷ್ಟೋ ನಮ್ಗೆ ಒಂದು ಕಷ್ಟ ಆಗುತ್ತೆ. ಆದ್ರೆ ಆತನು 3 ದಿವಸ ಜೀವಿತವಾಗಿ ಆ ಮೀನಿನ ಹೊಟ್ಟೆಯಲ್ಲಿ ಹೋದಾಗ ಆತನು ಸಾಯಲಿಲ್ಲ ರೀ. ಮೀನಿನ ಹೊಟ್ಟೆಯೊಳಗೆ ಹೋದಾಗ ಹೆಂಗ್ ಉಸಿರಾಡ್ಬೇಕು ಅವನು? ಉಸಿರು ಹೆಂಗಾಡ್ಬೇಕು? ಆದ್ರೆ ಆತನಿಗೆ ಉಸಿರಾಡೋದು ಕಷ್ಟ ಆದ್ರೂ ಕೂಡ ದೇವರು ಆತನಿಗೆ 3 ದಿವಸ ಮೀನಿನ ಹೊಟ್ಟೆಯಲ್ಲಿ ಜೀವಿತವಾಗಿ ಇಟ್ಟಿದ ಎಂಬುದನ್ನು ನಾವು ನೋಡ್ತೇವೆ. ಯಾಕಂದ್ರೆ ದೇವರು ನಮಗೆ ಆಪತ್ತು ಕಾಲದಲ್ಲಿ ಏನಾಗಿದ್ದಾರೆ? ಸಹಾಯಕನು, ನಾಯಕನಾಗಿದ್ದಾರೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಈತನು ಅವಿಧೇಯನಾಗಿ ಹೋದರೂ ಕೂಡ ಆ ಒಂದು ಕಷ್ಟದಲ್ಲಿ, ಆ ಒಂದು ಸನ್ನಿವೇಶದಲ್ಲಿ ದೇವರಿಗೆ ಆತನ ಆಪತ್ತಿನಲ್ಲಿ ದೇವರಿಗೆ ಮೀನಿನ ಹೊಟ್ಟೆಯಿಂದಲೇ ಪ್ರಾರ್ಥನೆ ಮಾಡಿ ಮೊಳಕಾಲೂರಿ ಆ ಮೀನಿನ ಹೊಟ್ಟೆಯಲ್ಲಿ ದೇವರಿಗೆ ಮೊಳಕಾಲೂರಿ ಪ್ರಾರ್ಥನೆ ಮಾಡಿದಾಗ ದೇವರು ಏನ್ ಮಾಡ್ತಾರೆ? ಆತನ ಪ್ರಾರ್ಥನೆಯನ್ನು ಕೇಳ್ತಾರೆ. ಹಲ್ಲೆಲೂಯಾ. ಮೀನಿಗೆ ಅಪ್ಪಣೆ ಕೊಡ್ತಾರೆ, ದಡಕ್ಕೆ ತೆಗೆದುಕೊಂಡು ಆತನನ್ನು ಕಾರಿ ಬಿಡು ಎಂಬುದಾಗಿ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನಿನಗೂ ಕೂಡ ಆ ದೇವರು ಯಾವ ಕೆಲಸ ಮಾಡಬೇಕೆಂಬುದಾಗಿ ನೀನು ಹೇಳಿದಾಗ, ಇವತ್ತು ನೀನು ಅದು ಮಾಡದೆ ಅವಿಧೇಯನಾಗಿ ನೀನು ದೇವರಿಂದ ದೂರ ಹೋಗಿದ್ದರೆ ಇವತ್ತು ನಿನ್ನ ಜೀವನದಲ್ಲಿ ಕಣ್ಣೀರು ಕಷ್ಟಗಳು ಬರ್ತಾವೆ ಅಂದ್ರೆ ಅದು ದೇವರ ನಿಮಿತ್ತವಾಗಿ ಬರ್ತಾ ಇದೆ ಎಂಬುದಾಗಿ. ನೋಡಿ, ಆ 3 ದಿವಸ ಆತನು ಮೀನಿನ ಹೊಟ್ಟೆಯಲ್ಲಿದ್ದರೂ ಕೂಡ ದೇವರು ಆತನಿಗೆ ಜೀವಿತವಾಗಿಟ್ಟಿದ್ದರು. ಇವತ್ತು ನೀನು ನಿನ್ನ ಸಮಯದಲ್ಲಿ ಇವತ್ತು ನೀನು ದೇವರ ಒಂದು ಕಾರ್ಯಗಳನ್ನು ಮಾಡದಂತೆ, ದೇವರ ಸುವಾರ್ತೆ ಸಾರದಂತೆ, ದೇವರ ವಾಕ್ಯವನ್ನು ಓದದಂತೆ, ದೇವರನ್ನು ಪ್ರಾರ್ಥಿಸದಂತೆ ಇವತ್ತು ನೀನು ಬದುಕಿರುವಾಗ ಇವತ್ತು ನೀನು ಅನೇಕ ಒಂದು ದೊಡ್ಡ ಆಪತ್ತಿನಲ್ಲಿ ಸಿಕ್ಕಿಕೊಂಡಿದೆ ಅಂದ್ರೆ ಅದು ಆಪತ್ತು ದೇವರಿಂದ ಬಂದಿರುವಂತದಾಗಿದೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನೀನು ಬಂದಂತ ಆ ಆಪತ್ತಿನಲ್ಲಿ ನೀನು ಮೊಳಕಾಲೂರು, ಆ ದೇವರನ್ನು ಪ್ರಾರ್ಥಿಸು. ಯಾಕಂದ್ರೆ ಯೋನನಿಗೆ 3 ದಿವಸ ಮೀನಿನ ಹೊಟ್ಟೆಯಲ್ಲಿ ಆ ಬದುಕಿ ಬಾಳಿಸಿದ ದೇವರು ಇವತ್ತು ನೀನು ಎಂಥ ಪರಿಸ್ಥಿತಿಯಲ್ಲಿ, ಎಂಥ ಕಣ್ಣೀರು ಕಷ್ಟದಲ್ಲಿ, ಎಂಥ ರೋಗದಲ್ಲಿದ್ದರೂ ಕೂಡ ನೀನು ಭಯಪಡಬೇಡ. ಯಾಕಂದ್ರೆ ದೇವರು ನಿನಗೆ ಆಪತ್ತಿನಿಂದ ಬಿಡುಗಡೆ ಮಾಡುವವರಾಗಿದ್ದಾರೆ. ಯಾಕಂದ್ರೆ ನೀನು ದೇವರಿಗೆ ಅವಿಧೇಯನಾದ್ರೂ ಕೂಡ ದೇವರು ನಿನಗೆ ಕ್ಷಮಿಸ್ತಾರೆ. ಇವತ್ತು ನಾವು ವ್ಯಕ್ತಿಗೆ ನಮ್ಗೆ ಯಾರಾದರೂ ನಮ್ಮ ಮಾತಿಗೆ ಅಲಕ್ಷ್ಯ ಮಾಡಿದರೆ, ನಮ್ಗೆ ಅವಿಧೇಯನಾದ್ರೆ, ನಮ್ಮ ಮಾತು ಕೇಳಲಿಲ್ಲ ಅಂದ್ರೆ ಏನ್ ಮಾಡ್ತೇವೆ? ತಿರುಗಿ ಅವ್ರು ನಮ್ಮ ಜೊತೆ ಚೆನ್ನಾಗಿ ತಿರುಗಿ ಅವರು ನಮ್ಗೇನ್ ಮಾಡ್ತೇವೆ, ನನ್ನ ಮಾತು ಕೇಳಲ್ಲ ಇವನು, ತಂದೆ ತಾಯಿಗಿನ ಮಕ್ಕಳು ನಮ್ಮ ಮಾತು ಕೇಳಿಲ್ಲ, ನಮ್ಮ ಇಷ್ಟ ಪ್ರಕಾರ ನಡ್ಕೊಂಡಿಲ್ಲ ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಮಕ್ಕಳಿಗೆ ಮರ್ತೋಗ್ಬಿಡ್ತಾರೆ. ಮಕ್ಕಳು ಕೂಡ ತಂದೆ ತಾಯಿನ ಹೇಳಿದಂತೆ ನಮ್ಗೆ ಅವ್ರು ನಮ್ಗ ನೋಡ್ಕೊಂಡಿಲ್ಲ, ನಮ್ಗೆ ಇಷ್ಟ ಬಂದ ಕೊಡಿಸಿಲ್ಲ ಅಂತ ಹೇಳಿ ಮಕ್ಕಳು ಸಹಿತ ಏನ್ ಮಾಡ್ತಾರೆ, ತಂದೆ ತಾಯಿಗಳಿಂದ ದೂರ ಆಗ್ತಾರೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಒಂದು ಗಂಡ ಆಗ್ಲಿ ಹೆಂಡತಿ ಆಗ್ಲಿ, ಒಬ್ಬರು ಒಬ್ಬರಿಗೆ ಅವರು ಬೇಕಾಗಿರುವಂತದ್ದು ಅವರು ಅವಿಧೇಯರಾಗಿರುವಾಗ ಇವಳು ನನ್ನ ಮಾತಿಗೆ ವಿಧೇಯಳಾಗ್ತಾ ಇಲ್ಲ ಅಂತ ಹೇಳಿ ಗಂಡ ಹೆಂಡತಿಗೆ ಬಿಟ್ಕೊಟ್ಟು ದೂರ ಆಗಿರ್ತಾರೆ. ಆದರೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳಿಗೆ ಗೊತ್ತು, ನಾವು ದೇವರಿಗೆ ಅನೇಕ ರೀತಿಯಲ್ಲಿ ನಾವು ಆ ಕಷ್ಟ ಕೊಟ್ಟಿದ್ದ, ಅನೇಕ ರೀತಿಯಲ್ಲಿ ನಾವು ದೇವರ ವಿರುದ್ಧ ಪಾಪ ಮಾಡಿದಾಗ, ದೇವರ ಮಾತು ಕೇಳದೆ ಹೋದಾಗ ಕೂಡ ನಾವು ಒಂದು ಆಪತ್ತಿನಲ್ಲಿ ಸಿಕ್ಕಿಕೊಂಡಿದಾಗ ಅಂತ ಸಮಯದಲ್ಲಿ ನಾವು ದೇವರಿಗೆ ಪ್ರಾರ್ಥನೆ ಮಾಡಿದಾಗ ಆತ ನಮ್ಮ ಪ್ರಾರ್ಥನೆ ಕೇಳ್ತಾನೆ. ಇವತ್ತು ನಾವು ಯಾರಿಗಾದ್ರೂ ಅನ್ಯಾಯ ಮೋಸ ಮಾಡಿದಾಗ, ಯಾರಿಗಾದ್ರೂ ಹಿಂಸೆ ಕೊಟ್ಟಿದಾಗ, ಇವತ್ತು ಆ ಸಮಯದಲ್ಲಿ ಅವ್ರಿಗೆ ನಾವು ಬೇಡ್ಕೊಂಡ್ರೆ ಅವ್ರು ಏನ್ ಮಾಡ್ತಾರೆ, ಏಯ್ ಆ ಒಂದು ಸಮಯದಲ್ಲಿ ನೀನು ನನ್ನ ಮಾತು ಕೇಳಿಲ್ಲ, ಆ ಸಮಯದಲ್ಲಿ ನೀನು ನಾನು ಹೇಳಿದ ನಡ್ಕೊಂಡಿಲ್ಲ ಅಂತ ಹೇಳಿ ನಾವ್ ಏನ್ ಮಾಡ್ತೀವಿ, ಖುಷಿಪಟ್ಟು ಅವ್ರ ಸಹಾಯಕ್ಕಾಗಿ ಮೊರೆ ಇಟ್ಟಿದಾಗ ನಾವು ಅವ್ರ ಸಹಾಯ ಮಾಡೋದಿಲ್ಲ.
ಹಲ್ಲೆಲೂಯಾ. ಆ ಸಮಯದಲ್ಲಿ ಅನೇಕ ಜನರು ನೋಡ್ತೇವೆ, ಜನರು, ಏ ನೀನು ಅವತ್ತು ದಿವಸ ನನಗೆ ಅನ್ಯಾಯ ಮೋಸ ಮಾಡಿದ್ದೆ, ನನಗೆ ಆ ತರ ನೀನು ಅವಿಧೇಯನಾಗಿದ್ದಿ, ಇವತ್ತು ನೀನು ಚೆನ್ನಾಗಿ ಕಷ್ಟ ಬಂದಿದೆ ಅಂತ ಹೇಳಿ ಸುಖ ಪಡ್ತಾರೆ, ಖುಷಿ ಪಡ್ತಾರೆ. ಆ ಸಮಯದಲ್ಲಿ ಅವ್ರಿಗೆ ಕೂಗಿದಾಗ ನೀನು ಸಹಾಯ ಮಾಡು ನನಗೆ ಎಂದಿದಾಗ ಆ ವ್ಯಕ್ತಿಗಳು ಅವರಿಗೆ ಸಹಾಯ ಮಾಡೋದಿಲ್ಲ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಆದರೆ ನನ್ನ ನಿನ್ನ ರಕ್ಷಕನಾದ ದೇವರು ಇವತ್ತು ನೀನು ಯಾವುದೇ ಆಪತ್ತಿನಲ್ಲಿ ಇದ್ದರೂ ಕೂಡ ದೇವರು ನಿನಗೇನ್ ಮಾಡ್ತಾರೆ, ಆತನ ನೀನು ಪ್ರಾರ್ಥನೆ ಆತನೇ ಮಾಡಿದರೆ ಆತ ನಿನ್ನ ಪ್ರಾರ್ಥನೆ ಕೇಳಿ ನಿನಗೆ ಸದುತ್ತರ ದಯಪಾಲಿಸುವನು. ಆ ಒಂದು ಆ ಮೀನಿಗೆ ದೇವರೇನ್ ಮಾಡಿದನು, ದೇವರ ಅಪ್ಪಣೆ ಕೊಟ್ಟರು, ನೀನು ಆತನಿಗೆ ಎಲ್ಲಿ ಕಾರು, ದಡಕ್ಕೆ ತಂದು car. Hallelujah, thank you Jesus. ಯಾಕಂದ್ರೆ ಸಮುದ್ರದಲ್ಲಿ ಕಾರ್ದರೆ ತಿರುಗಿ ಆತನು ಮುಳುಗುವಂತದ್ದಿದೆ, ಆದ್ರೆ ನೀನು ಸಮುದ್ರದಲ್ಲಿ ಕಾರ್ಬೇಡ, ನೀನು ದಡಕ್ಕೆ ಬಂದು ಕಾರು ಎಂಬುದಾಗಿ ಮೀನಿಗೆ ಅಪ್ಪಣೆ ಕೊಡ್ತಾರೆ. ಅದೇ ರೀತಿ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನೀನು ಕೂಡ ಪಶ್ಚಾತ್ತಾಪದಿಂದ, ಇವತ್ತು ನೀನು ಯಾವುದೇ ಪಾಪ ದುಃಖದಲ್ಲಿರುವಾಗ ಇವತ್ತು ನೀನು ಪಶ್ಚಾತ್ತಾಪ ಪಟ್ಟು ನೀರುವಂತ ಸ್ಥಳದಲ್ಲಿ ಮೊಳಕಾಲೂರಿ ದೇವರಿಗೆ ಪ್ರಾರ್ಥನೆ ಮಾಡಿದಾಗ ಸೊ ದೇವರು ನಿನಗೂ ಕೂಡ ಏನ್ ಮಾಡ್ತಾರೆ, ಆ ನಿನ್ನ ಅಪ್ಪಣೆಗೆ, ಆ ಒಂದು ನಿನ್ನ ಕಷ್ಟಗಳಿಗೆ, ಆ ಒಂದು ನಿನ್ನ ಸಮಸ್ಯೆಗಳಿಗೆ, ಆ ನಿನ್ನ ರೋಗಗಳಿಗೆ, ಆ ನಿನ್ನ ಬಡತನಕ್ಕೆ, ಆ ನಿನ್ನ ಇರುವಂತಹ ಸಂಕಟಗಳಿಗೆ ದೇವರ ಅಪ್ಪಣೆ ಕೊಡ್ತಾರೆ. ಹಾಲೆಲೂಯಾ. ಯಾವ ರೀತಿ ಮೀನಿಗೆ ದೇವರ ಅಪ್ಪಣೆ ಕೊಟ್ಟಿದ್ದರು ಅದೇ ರೀತಿ ಆ ಒಂದು ಆತನಿಗೆ ನಿನ್ನ ಹೊಟ್ಟೆಯಿಂದ ಕಾರು ಬಿಡುವುದಾಗಿ ದೇವರ ಅಪ್ಪಣೆ ಮೀನಿಗೆ ಕೊಟ್ಟಿದ್ದ ಹಾಗೆ ಗೊತ್ತು ನಿನಗೂ ಕೂಡ ನೀನು ಪಶ್ಚಾತ್ತಾಪ ಪಟ್ಟು ದೇವರಿಗೆ ಪ್ರಾರ್ಥಿಸಿದಾಗ ಸೊ ದೇವರು ನಿನಗಿರುವಂತ ಕಷ್ಟಗಳಿಗೆ, ನಿನಗಿರುವಂತ ಸಮಸ್ಯೆಗಳಿಗೆ, ನಿನಗಿರುವಂತ ಬಾಧೆಗಳಿಗೆ, ನಿನಗಿರುವಂತ ನೋವುಗಳಿಗೆ ದೇವರು ಅಪ್ಪಣೆ ಕೊಡ್ತಾರೆ. ಈತನನ್ನು ಕಾರಿ ಬಿಡು, ನೀನು ದಡಕ್ಕೆ ಬಂದು ಕಾರಿ ಬಿಡು ಎಂಬುದಾಗಿ ದೇವರು ಆ ಒಂದು ಕಷ್ಟಗಳಿಗೆ, ರೋಗಗಳಿಗೆ ಅಪ್ಪಣೆ ಕೊಡ್ತಾರೆ. ಹಾಲೆಲೂಯಾ. ಯಾಕಂದ್ರೆ ಪಶ್ಚಾತ್ತಾಪದಿಂದ ಸೊ ನಾವು ದೇವರ ಹತ್ರ ಬಂದಿದ್ದಾಗ ಆತನು ನಮ್ಮನ್ನು ಪ್ರೀತಿಸುವ ದೇವರು, ಆತನು ನಮಗೆ ಕ್ಷಮಿಸುವ ದೇವರಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಹಾಲೆಲೂಯಾ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀವು ಸೊ ದೇವರ ವಿರೋಧವಾಗಿ ದೂರ ಹೋಗಿದ್ದಾರೆ, ಸೊ ದೇವರ ವಾಕ್ಯ ಓದದಂತೆ, ಪ್ರಾರ್ಥನೆ ಮಾಡದಂತೆ, ದೇವರ ಆಲಯಕ್ಕೆ ಹೋಗದಂತೆ ಎಷ್ಟು ದಿವಸ ಇವತ್ತು ನಿನ್ನ ಜೀವನವನ್ನು ಹಾಳು ಮಾಡ್ಕೊಂಡಿದ್ದಾರೆ. ಇವತ್ತು ತೆರಿಗೆ ದೇವರು ನಿನಗೆ ಅವಕಾಶ ಕೊಡ್ತಾ ಇದ್ದಾರೆ. ತೆರಿಗೆ ದೇವರು ನಿನಗೆ ಆ ಸಮಸ್ಯೆಗಳಿಗೆ, ಆ ಕಷ್ಟ ನೋವುಗಳಿಗೆ, ಆ ಬಡತನ ದರಿದ್ರಗೆ, ಆ ಒಂದು ನಿರಾಶೆಗೆ ದೇವರು ಏನ್ ಮಾಡ್ತಾರೆ, ಆಜ್ಞೆ ಕೊಡ್ತಾ ಇದ್ದಾರೆ, ಅದಕ್ಕೆ ಅಪ್ಪಣೆ ಕೊಡ್ತಾ ಇದ್ದಾರೆ. ನಿನ್ನ ನನ್ನ ಮಗನನ್ನು ನೀನು ಆದ್ರಿಂದ ಕಾರಿ ಬಿಡು ಎಂಬುದಾಗಿ, ನಿನಗೆ ಆ ರೋಗಗಳಿಗೆ ಬಿಡುಗಡೆ ಕೊಡು ಎಂಬುದಾಗಿ ದೇವರ ಅಪ್ಪಣೆ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಮೀನಿನ ಬಾಯಿಯೊಳಗಿಂದ ಕಾರಿಸಿದ ದೇವರು ಯೋನನಿಗೆ ಇವತ್ತು ನಿನ್ನ ಕಷ್ಟ ಸಂಕಷ್ಟಗಳೆಂಬ ಆ ಮೀನುಗಳ ಹೊಟ್ಟೆಯ ದೇವರು ಕೂಡ ಅಪ್ಪಣೆ ಕೊಟ್ಟು ನಿನಗೆ ಕಾರಿಸ್ತಾ ಇದ್ದಾರೆ. ಇವತ್ತು ನಿನಗೆ ಕಾರಿ ಬಿಡು ಅಂತ ಹೇಳಿ ಆ ಒಂದು ರೋಗಗಳಿಗೆ, ಆ ದುರಾತ್ಮಗಳಿಗೆ, ಅಂಧಕಾರ ಶಕ್ತಿಗಳಿಗೆ ದೇವರ ಅಪ್ಪಣೆ ಕೊಡ್ತಾರೆ. ಹಾಲೆಲೂಯಾ. ಯಾಕಂದ್ರೆ ಇವತ್ತು ನೀನು ಯಾವುದೋ ದುರಾತ್ಮ, ಮಾಟ ಮಂತ್ರ, ಆ ಸೈತಾನ್ ಬಂದಲ್ಲಿದ್ದರೂ ಕೂಡ ಇವತ್ತು ದೇವರು ನೀನು ಮೊರೆ ಇಟ್ಟಿದಾಗ, ದೇವರಿಗೆ ಅವಿಧನಾಗಿ ಹೋಗಿ ನೀನು ದೇವರಿಗೆ ತಿರುಗಿ ನೀನು ಆಪತ್ತಿನಲ್ಲಿ ದೇವರಿಗೆ ಮೊರೆ ಇಟ್ಟಿದಾಗ ಸೊ ದೇವರು ಹಳೆದು ನೆನಪು ಮಾಡದಂತೆ, ಅವತ್ತು ನಿನಗ ಅವಿಧೇಯನಾಗಿದೆ ಎಂಬುದಾಗಿ ದೇವರು ಮುಖ ತೀರಿಸ್ಕೊಂಡು ಹೋಗಲ್ಲ. ಸೊ ದೇವರು ತಿರಸ್ಕಾರ ಮಾಡೋದಿಲ್ಲ. ಇವತ್ತು ನೀನು ಆಪತ್ತು ಕಾಲದಲ್ಲಿ ಆತನ ಮೊರೆ ಇಟ್ಟಿದಾಗ ನಿನಗೂ ಕೂಡ ಯೋನನಂತೆ ದೇವರು ತಿರುಗಿ ಆಶೀರ್ವಾದ ಮಾಡ್ತಾರೆ. ಹಲ್ಲೆಲೂಯಾ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರು ನಿನಗೆ ಆ ಕಣ್ಣೀರು ಕಷ್ಟದಿಂದ, ಆ ರೋಗದೆಂಬ ಆ ಮೀನಿನ ಹೊಟ್ಟೆಯಿಂದ, ಆ ಬಾಯಿಂದ ದೇವರು ನಿನ್ನ ಕಾರಿಸಿದರೆ ಇವತ್ತು ನೀನು ಎದ್ದು ತಿರುಗಿ ಶುದ್ಧನಾಗು. ಯಾವ ರೀತಿ ಯೋನನು ಆ ಮೀನಿನ ಹೊಟ್ಟೆಯ ಬಾಯಿಂದ ಹೊರಗಡೆ ಬಂದಿದಾಗ ಆತನು ಎದ್ದು ಆತನು ಸ್ನಾನ ಮಾಡಿ ಶುದ್ಧನಾದನು. ಹಲ್ಲೆಲೂಯಾ. ಇವತ್ತು ಕೂಡ ನೀನು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಪಾಪದಿಂದ, ಆ ಕಣ್ಣೀರು ಕಷ್ಟ ರೋಗಗಳಿಂದ ಇವತ್ತು ನೀನು ಹೊರಗಡೆ ದೇವರು ನಿನ್ನ ಕಾರಿಸಿ ಬಿಟ್ಟಿದಾಗ, ಪಾಪದಿಂದ ದೇವರು ನಿನ್ನ ಕಾರಿಸಿ ಬಿಟ್ಟಿದಾಗ ನೀನು ಹೊರಗೆ ಬಂದು ನೀನು ಎದ್ದು ನೀ ದೇವರ ವಾಕ್ಯದಲ್ಲಿ ನಡೆ, ನೀನು ಶುದ್ಧನಾಗು. ನೀನು ದೇವರಿಗೆ ನಂಬಿ ದೀಕ್ಷಾ ಸ್ನಾನ ಮಾಡಿಕೊಂಡು ನೀನು ಶುದ್ಧನಾಗಿ ದೇವರ ಕೆಲಸ ಮಾಡಕ್ಕೆ ನೀನು ರೆಡಿಯಾಗಿ ಎಂಬುದಾಗಿ ನಾವು ನೋಡ್ತೇವೆ. ಯಾವ ರೀತಿ ಯೋನನು ತಿರುಗಿ ಎದ್ದು ಶುದ್ಧನಾಗಿ ಸ್ನಾನ ಮಾಡಿ ಶುದ್ಧನಾಗಿ ತಿರುಗಿ ದೇವರು ಹೇಳಿದ ಆ ಸ್ಥಳಕ್ಕೆ ಹೋಗಿ ಆತನ ಸುವಾರ್ತೆಯನ್ನು ಸಾರಿದನು. ಅದೇ ರೀತಿ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಕೂಡ ಆ ಯೋನನಂತೆ ಇವತ್ತು ಪಶ್ಚಾತ್ತಾಪ ಪಟ್ಟಿದಾಗ ಸೊ ದೇವರು ಮಾಡಬೇಕೆಂದಿರುವಂತ ಆ ಕೆಲಸ ನಿನ್ನ ನಿಮಿತ್ತವಾಗಿ ಅದು ಮಾಡಬೇಕೆಂದಿದಾಗ ಇವತ್ತು ತಿರುಗಿ ನೀನು ದೇವರೇ ಈ ಕೆಲಸ ಮಾಡ್ತೀನಿ, ನೀ ಹೇಳಿದಂತ ಕೇಳ್ತೀನಿ, ನೀ ಹೇಳಿದ ಸ್ಥಳಕ್ಕೆ ನಾನು ಹೋಗ್ತೀನಿ ಎಂಬುದಾಗಿ ನೀನು ಪಶ್ಚಾತ್ತಾಪ ಪಟ್ಟು ಇವತ್ತು ನೀನು ಆ ದೇವರಿಗೆ ಪ್ರಾರ್ಥಿಸಿದಾಗ ಸೊ ದೇವರು ನಿನಗೆ ಮುತ್ತಿಕೊಂಡಿರುವಂತಹ ಸೈತಾನ ಬಂಧನ, ಕಣ್ಣೀರು, ಕಷ್ಟ, ರೋಗಗಳಿಂದ, ಪ್ರತಿಯೊಂದು ಇಕ್ಕಟ್ಟಿಂದ, ಸಂಕಷ್ಟಗಳಿಂದ ದೇವರು ಕಾರಿಸಿ ನಿನಗೆ ಅದ್ಭುತವಾಗಿ ನಡೆಸುವನು. ಅದಕ್ಕೆ ನೀನು ಅದರಿಂದ ಹೊರಗೆ ಬಂದಿದಾಗ ನೀನು ಎದ್ದು ನಡಿಬೇಕು. ನೀನು ಅಲ್ಲೇ ಕೂಡಲ್ಲ, ಕಾರು ಬಿಟ್ಟಿದಾಗ ನೀ ಅಲ್ಲೇ ಕೂಡಬಾರ್ದು. ಆ ಸ್ಥಳದಿಂದ ಎದ್ದು ನಡಿಬೇಕು. ನೀ ದೇವರ ವಾಕ್ಯದಲ್ಲಿ ನಡೆದಿ ಶುದ್ಧನಾಗಿ ದೀಕ್ಷಾ ಸ್ನಾನ ಮಾಡಿಕೊಂಡು ದೇವರ ಹೇಳಿದ ಸ್ಥಳಕ್ಕೆ ಹೋಗಿ ಆತನ ಕೆಲಸ, ಆತನ ಸೇವೆ ಮಾಡಿದಾಗ ಸೊ ದೇವರು ನಿನ್ನನ್ನು ನಿನ್ನ ಕುಟುಂಬವನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಿ ನಡೆಸುವರೆಂಬುದಾಗಿ ನಾವು ನೋಡ್ತೇವೆ. ಹಲ್ಲೆಲೂಯಾ. ಸೊ ದೇವರ ವಾಕ್ಯದಂತೆ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Thank you Jesus. Praise the Lord.